ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನಾನು ಅದ್ಭುತವಾದಂತಹ ಅನುಷ್ಠಾನವೊಂದನ್ನು ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಅನುಷ್ಠಾನವನ್ನು ತಿಳ್ಕೊಳ್ಳೋದಕ್ಕೂ ಮುನ್ನ ಇದರ ಉಪಯೋಗಗಳೇನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಯಾರಿಗೆಲ್ಲ ಉಪಯುಕ್ತವಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಏಕೆ ಅಂತಂದರೆ ಎಷ್ಟೋ ಜನ ಹೆಣ್ಮಕ್ಳು ತಮ್ಮ ಗಂಡಂದಿರ ಮನೆಯಲ್ಲಿ ಎಷ್ಟೋ ರೀತಿಯಾದಂಥ ಅವಮಾನಗಳು, ನೋವುಗಳನ್ನು ಅನುಭವಿಸಿ ಗಂಡನ ಮನೆಯಲ್ಲಿ ಇರೋದಕ್ಕಾಗದೆ ಬಂದು ತವ್ರ ಮನೆ ಆಶ್ರಯವನ್ನು ಪಡೆದಿರ್ತಾರೆ. ಅಷ್ಟೇ ಅಲ್ಲದೆ ಅಲ್ಲಿಯೂ ಸಹ ಎಷ್ಟೋ ಅವಮಾನಗಳು, ನಿಂದನೆಗಳನ್ನು ಸಹ ಅನುಭವಿಸ್ಬೇಕಾಗುತ್ತೆ. ಮತ್ತೆ ನಾವು ಯಾವ ರೀತಿಯಪ್ಪ ನಮ್ಮ ಗಂಡನ ಮನೆಗೆ ಹೋಗೋಣ, ಅಲ್ಲೆಲ್ಲ ನಮ್ಮ ಜೀವನವನ್ನು ಸರಿ ಮಾಡ್ಕೊಳ್ಳೋಣ ಅನ್ನೋ ಚಿಂತೆಯಲ್ಲಿ ಒದ್ದಾಡ್ತಾ ಇರ್ತಾರೆ. ಆದರೆ ಗಂಡನ ಮನಸ್ಸನ್ನು ಬದಲಾಯಿಸೋದು ಹೇಗೆ, ಅತ್ತೆಯ ಚಿಂತನೆಗಳನ್ನು ಬದಲಾಯಿಸಿ ತನ್ನನ್ನು ಮತ್ತೆ ತನ್ನ ಮನೆಯಾದಂಥ ಗಂಡನ ಮನೆಗೆ ಕರೆದುಕೊಂಡು ಹೋಗುವಂತೆ ಮಾಡೋದು ಹೇಗೆ ಅನ್ನುವಂಥ ಚಿಂತೆ ಬಹಳಷ್ಟು ಹೆಣ್ಣು ಮಕ್ಕಳಿಗಿದೆ. ಆದ್ದರಿಂದ ಈ ಒಂದು ಅನುಷ್ಠಾನವನ್ನು ಮಾಡಿದರೆ ಈ ಎಲ್ಲ ಸಮಸ್ಯೆಗೂ ಪರಿಹಾರ ಅನ್ನೋದು ಸಿಕ್ಕೇ ಸಿಕ್ಕುತ್ತೆ. ಅದೇನಪ್ಪ ಅನುಷ್ಠಾನ ಅಂತಂದರೆ, ಔದುಂಬರ ವೃಕ್ಷ ಅಂತಂದರೆ ನಿಮ್ಮ ಎಲ್ಲರಿಗೂ ತಿಳಿದಿರುವಂತೆ ಹತ್ತಿ ಮರವನ್ನು ನಾವು ಔದುಂಬರ ವೃಕ್ಷ ಅಂತ ನಾವು ಕರಿತೀವಿ. ಈ ಔದುಂಬರ ವೃಕ್ಷಕ್ಕೆ ಪ್ರತಿನಿತ್ಯ ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಒಳಗಡೆ ಸೂರ್ಯೋದಯಕ್ಕೆ ಮುನ್ನ ಔದುಂಬರ ವೃಕ್ಷಕ್ಕೆ ಹಾಲು, ಮೊಸರು, ತುಪ್ಪ ಹಾಗೂ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಔದುಂಬರ ವೃಕ್ಷದ ಮುಂದೆ ನಿಂತು ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಸಂಕಟವನ್ನು ಹೇಳಿಕೊಂಡು ನೀವು ಮತ್ತೆ ನಿಮ್ಮ ಗಂಡನ ಮನೆಗೆ ಹೋಗಿ ಸೇರುವಂತೆ ಮಾಡಿ ಎಂದು ಬೇಡಿಕೊಂಡು ಹಾಲು, ಮೊಸರು, ತುಪ್ಪವನ್ನು ಔದುಂಬರ ವೃಕ್ಷದ ಬುಡಕ್ಕೆ ಹಾಕಿ ನೀವು ತೆಗೆದುಕೊಂಡು ಹೋಗಿರುವಂತಹ ಪೂಜಾ ಸಾಮಗ್ರಿಗಳಿಂದ ಪೂಜಿಸಿ ಬರಬೇಕು. ಈ ಮಧ್ಯದಲ್ಲಿ ನೀವು ಪೂಜೆಗೆ ಹೊರಟ ಸಮಯದಿಂದ ಮತ್ತೆ ಮರಳಿ ಮನೆಗೆ ಬರುವವರೆಗೂ ಯಾರ ಜೊತೆಯಲ್ಲೂ ಸಹ ಮಾತನಾಡಬಾರದು. ಈ ಅನುಷ್ಠಾನವನ್ನು 9 ದಿವಸ ಅಥವಾ 11 ದಿವಸಗಳ ಕಾಲ ಶ್ರದ್ಧಾಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ನಿಮ್ಮ ಸಂಕಷ್ಟಕ್ಕೆ, ನಿಮ್ಮ ನೋವಿಗೆ ಪರಿಹಾರ ಅನ್ನೋದು ಅತಿ ಶೀಘ್ರದಲ್ಲಿ ದೊರೆಯುತ್ತದೆ. ಈ ಪ್ರತಿಫಲ ಸಿಗೋದಕ್ಕೆ ಏನು ಕಾರಣನಪ್ಪ, ಔದುಂಬರ ವೃಕ್ಷದಲ್ಲಿ ಅಂಥ ವಿಶೇಷತೆ ಏನಿದೆ ಅಂತ ನಾವು ತಿಳ್ಕೊಳ್ಳೋದಾದರೆ, ನಮ್ಮ ಜೀವನ ಜಾತಕ ಎಂಬ ಚಕ್ರದಲ್ಲಿ ಗುರುಬಲ ಅನ್ನೋದು ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು. ಗುರುಬಲ ಇದ್ದರೆ ನಾವೆಂಥ ಕೆಲಸದಲ್ಲಾಗ್ಬೋದು, ಕಾರ್ಯದಲ್ಲಾಗ್ಬೋದು, ನಾವು ಜಯವನ್ನು ಸಾಧಿಸ್ಬೋದು. ಅದೇ ರೀತಿ ಗುರುಬಲ ಇಲ್ಲದಾಗ ನಮ್ಮ ಜೀವನದಲ್ಲಿ ಎಂತೆಂಥ ಸಂಕಷ್ಟಗಳು ಬಂದು ಒದಗಿದ್ರೂ ನಾವು ಬಗೆಹರಿಸ್ಕೊಳ್ಳೋದು ಬಹಳ ಕಷ್ಟವಾಗುತ್ತೆ. ಅಂತಹ ಸಮಯದಲ್ಲಿ ಇಂಥ ಪೂಜಾ ಅನುಷ್ಠಾನಗಳು ನಮಗೆ ಸಹಾಯವಾಗುತ್ತೆ. ಆದ ಕಾರಣ ಈ ಔದುಂಬರ ವೃಕ್ಷದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರು ವಾಸವಾಗಿದ್ದು ಗುರು ದತ್ತಾತ್ರೇಯರ ಅತ್ಯಂತ ಪ್ರಿಯವಾದ ವೃಕ್ಷ ಈ ಔದುಂಬರ ವೃಕ್ಷವಾಗಿದ್ದು, ತ್ರಿಮೂರ್ತಾತ್ಮಿಕ ಶ್ರೀ ಗುರು ದತ್ತಾತ್ರೇಯರೇ ಈ ಔದುಂಬರ ವೃಕ್ಷದಲ್ಲಿ ನೆಲೆಸಿರುತ್ತಾರೆ ಎಂಬ ಪ್ರತೀತಿ ನಮಗೆಲ್ಲ ತಿಳಿದೇ ಇದೆ. ಹೀಗಿರುವಾಗ ಶ್ರೀ ಗುರು ದತ್ತಾತ್ರೇಯರೇ ನೆಲೆಸಿರುವಂತಹ ಈ ಔದುಂಬರ ವೃಕ್ಷವನ್ನು ನಾವು ಪೂಜಿಸಿ ಆರಾಧಿಸಿದ್ದೇ ಆದಲ್ಲಿ ನಮ್ಮ ಜೀವನ ಜಾತಕದಲ್ಲಿ ಗುರುಬಲ ಇಲ್ಲದೇ ಇದ್ದರೆ ಏನಂತೆ, ಗುರುಗಳೇ ನಮ್ಮ ಕೈ ಹಿಡಿದು ನಮ್ಮನ್ನು ಕರುಣಿಸಿ ಕಾಪಾಡುತ್ತಾರೆ ಎಂಬುದು ನಾವೆಲ್ಲ ತಿಳಿಯಬೇಕಾದಂತಹ ಅತಿ ಮುಖ್ಯವಾದಂತಹ ಅಂಶವಾಗಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಹೆಣ್ಣು ಮಗಳು ಯಾವ ಸಂಕಷ್ಟಗಳೇ ಇದ್ದರೂ ಶ್ರೀ ಗುರು ದತ್ತಾತ್ರೇಯರ ಬಳಿ ಹೇಳಿಕೊಳ್ಳಿ, ನಿಮ್ಮ ಸಂಕಷ್ಟಗಳನ್ನು ಪರಿಹರಿಸಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸ್ತಾ ಇದ್ದೀರೋ ದಯವಿಟ್ಟು ಅಂಥವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇಂತಹ ಸಂಕಷ್ಟಗಳಿಂದ ನಿಮ್ಮ ಮನೆಯಲ್ಲಾಗಲಿ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಾಗಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಾಗಲಿ ಯಾರೇ ಇಂಥ ಸಂಕಷ್ಟಗಳಿಂದ ಒದ್ದಾಡುತ್ತಿದ್ದರು ಅಂಥವರಿಗೆಲ್ಲ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂಥವರ ಸಂಕಷ್ಟಕ್ಕೆ ಪರಿಹಾರವನ್ನು ಸಿಗುವಂತೆ ಶ್ರೀ ಗುರು ದತ್ತಾತ್ರೇಯರು ಮಾಡಲಿ ಎಂದು ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.